ಶಕ್ತಿವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು, ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನು, ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಹಾಗೂ ಕಾಡಸಿದ್ದೇಶ್ವರರನ್ನು ಮನದಲ್ಲಿ ನೆನೆದು ಸುಕ್ಷೇತ್ರ ಬಂಡಿಗಣಿಯಲ್ಲಿ ಶ್ರೀ basavgopal ನೀಲಮಾಣಿಕ ಮಠದಲ್ಲಿ ಬಸವ ಜಯಂತಿ ಮತ್ತು ಮಹಾರಥೋತ್ಸವದ ಅಂಗವಾಗಿ ಜರುಗ್ತಾ ಇರುವಂತಹ ಸರ್ವಧರ್ಮ ಸಮನ್ವಯ ಮತ್ತು ಪಾರಮಾರ್ಥಿಕ ಸಪ್ತಾಹ ಕಾರ್ಯಕ್ರಮದ ರೂವಾರಿಗಳು, ತ್ರಿವಿಧ ದಾಸೋಹ ರತ್ನರು, ಮಹಾದಾಸೋಹಿಗಳು ಆದ ಈ ಕ್ಷೇತ್ರದ ಮಠಾಧ್ಯಕ್ಷರಾದ ಚಕ್ರವರ್ತಿ ಅನ್ನದಾನೇಶ್ವರ ಸ್ವಾಮಿಗಳವರೇ, ಸುಂದರವಾದ ಭಕ್ತಿಗೀತೆಯನ್ನು ಹಾಡಿ ನಿರ್ಗಮಿಸಿರುವಂತಹ ಜಮಖಂಡಿ ಕಲ್ಯಾಣ ಮಠದ ಶ್ರೀಗಳವರೇ, ಶ್ರೀಮಠದ ಬಗ್ಗೆ ತುಂಬು ಅಭಿಮಾನದ ಮಾತುಗಳನ್ನು ಆಡಿರುವಂತಹ ಸನ್ಮಾನ್ಯ ಸಿದ್ದು ಕೊಣ್ಣೂರವರೇ, ವೇದಿಕೆ ಮೇಲೆ ಆಸೀನರಾದ ಇನ್ನುಳಿದ ಎಲ್ಲ ಗಣ್ಯರೇ, ಮಾನ್ಯರೇ, ಮಾತೆಯರೇ, ಸುದ್ದಿ ಮಾಧ್ಯಮಗಳ ಪ್ರತಿನಿಧಿಗಳವರೇ, ಇಲ್ಲಿವರೆಗೆ ಭಜನೆಯ ಭಕ್ತಿಗೀತೆಗಳನ್ನು ಹೇಳಿರುವಂತಹ ಎಲ್ಲ ಕಲಾವಿದರೇ, ಅನುಭವಗಳನ್ನು ಹೇಳ್ಕೊಂಡಿರುವಂತಹ ಅನುಭವಿಗಳೇ, ಸಮಾವೇಶಗೊಂಡಿರುವ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ವರ್ಷದಿಂದ ವರ್ಷಕ್ಕೆ ಬಂಡಿಗಣಿ ಜಾತ್ರೆ ಹುಣ್ಣಿಮೆಯ ಚಂದ್ರನಂತೆ ಬೆಳೀತಾ ಇರೋದನ್ನು ನೋಡಿ ಜಗದ್ಗುರುಗಳವರಿಗೆ ಬಹಳಷ್ಟು ಸಂತೋಷ ಉಂಟಾಗಿದೆ.
ಹೋದ ವರ್ಷ ಇದರ 50% ಜನ ಕಾಣಿಸ್ತಿದ್ರು. ಆದರೆ ಈ ವರ್ಷ ಹೋದ ವರ್ಷಕ್ಕಿಂತಲೂ 2 ಪಟ್ಟು ಜನ ಜಾಸ್ತಿ ಆಗಿದ್ದಾರೆ. ಬಹುತೇಕ ಮುಂದಿನ ದಿನಮಾನಗಳಲ್ಲಿ ಮಠದ ಆವರಣನ ಸಣ್ಣದಾಗ್ತದ, ಭಕ್ತರ ಬಹಳ ಆಗ್ತಾರ ಅನ್ನುವಂತಹ ಪರಿಸ್ಥಿತಿ ಬಂದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಇಂಥ ಬಿಸಿಲೊಳಗೆ ಚಕ್ರವರ್ತಿ ಅನ್ನದಾನೇಶ್ವರರು ಆದೇಶ ಮಾಡಿದರು ಅನ್ನೋ ಒಂದೇ ಕಾರಣಕ್ಕೆ ಈ ಕಾರ್ಯಕ್ರಮಕ್ಕೆ ಜಗದ್ಗುರುಗಳು ಬರ್ತಾ ಇದ್ದಾರೆ ಅನ್ನುವಂತಹ ಒಂದೇ ಕಾರಣಕ್ಕೆ ಇಷ್ಟು ಬಿಸಿಲೊಳಗೂ ಕೂಡ ಗಾಳಿ ಬೀಸ್ಕೋತ ಕುಂತಿರೋ ಹೊರತು ಎದ್ದು ಹೋಗ್ಬೇಕಂತ ಯಾರಿಗೆ ಅನಿಸಿಲ್ಲಲ್ಲ. ಇದು ಭಕ್ತಿಯ ಪರಿಣಾಮ, ಭಕ್ತಿಯ ಪರಿಣಾಮ. ಬಹುತೇಕ ನಮಗನಿಸ್ತದ ಬಂಡಿಗಣಿ ಭಕ್ತರಿಗೆ ಬಿಸಿಲು ಹತ್ತಂಗಿಲ್ಲ, ಚಳಿನೂ ಹತ್ತಂಗಿಲ್ಲ. ಯಾಕೆ ಹತ್ತಂಗಿಲ್ಲ ಅಂದ್ರೆ ನಿಮಗೆ ಬಂದಿರೋ ಎಲ್ಲ ಕಷ್ಟಗಳನ್ನು ತೆಗೆದುಕೊಳ್ಳಲಿಕ್ಕೆ, ನಿವಾರಣೆ ಮಾಡಲಿಕ್ಕೆ ಚಕ್ರವರ್ತಿ ಅನ್ನದಾನೇಶ್ವರರು ಬದ್ಧರಾಗಿ ಕೂತ್ಕೊಂಡಿದ್ದಾರೆ. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ, ಯೋಗಕ್ಷೇಮಂ ವಹಾಮ್ಯಹಂ. ಹೇ ಅರ್ಜುನ, ಅನನ್ಯವಾದ ಭಕ್ತಿಯಿಂದ ಯಾವ ಭಕ್ತ ನನ್ನನ್ನು ಆರಾಧನೆ ಮಾಡ್ತಾನೋ, ನನ್ನ ಮೇಲೇನೆ ತನ್ನ ಎಲ್ಲ ಭಾರವನ್ನು ಹಾಕಿ ನಿಶ್ಚಿಂತವಾಗಿರ್ತಾನೋ. ಈ ಮಾತು ಬಹಳ ಇಂಪಾರ್ಟೆಂಟ್. ಎಲ್ಲ ತನ್ನ ಕಷ್ಟಗಳನ್ನು, ಸುಖಗಳನ್ನು ಎಲ್ಲವನ್ನ ನನ್ನ ಮೇಲೆ ಹಾಕಿ ಯಾವ ಭಕ್ತ ನಿಶ್ಚಿಂತನಾಗಿರ್ತಾನೋ ಅವನ ಯೋಗಕ್ಷೇಮವನ್ನು ಸ್ವತಃ ನಾನೇ ನಿಂತು ನೋಡ್ಕೊಳ್ತೇನೆ ಅಂತ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಅನನ್ಯ ಭಕ್ತಿ ಅಂದ್ರೆ ಹೆಂಗಿರ್ತದೆ ಅಂತ ಕೇಳಿದ್ರೆ, ನಾನು ಒಂದು ಕೈ ನೋಡ್ತೀನಿ ಅನ್ನೋದು ಅನನ್ಯ ಭಕ್ತಿ ಅಲ್ಲ.
ಎಲ್ಲವನ್ನ ನೋಡ್ಲಿಕ್ಕೆ ಭಗವಂತನಿದ್ದಾನೆ, ಅವನೇ ಎಲ್ಲವನ್ನ ನೋಡ್ಕೊಳ್ತಾನ, ಎಲ್ಲವನ್ನ ಮಾಡ್ತಾನ. ಇಂಥ ವಿಶಾಲವಾದ ಬ್ರಹ್ಮಾಂಡವನ್ನೇ ಮುನ್ನಡೆಸುವಂತಹ ಆ ಪರಮಾತ್ಮನಿಗೆ ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಅನ್ನೋ ರೀತಿಯಲ್ಲಿ ನಾನೊಬ್ಬ ವಜ್ಜ ಆಗ್ತೇನೆ ಅವನಿಗೆ. ನಂದು ಆಗು ಹೋಗು ಎಲ್ಲನೂ ಅವನಿಗೆ ಗೊತ್ತಿರ್ತದ. ಅದಕ್ಕೆ ನಾನ್ಯಾಕೆ ಅದನ್ನು ಜವಾಬ್ದಾರಿ ತಗೋಬೇಕು? ಬ್ರಹ್ಮಾಂಡತ್ತ ಅವ ನೋಡ್ತಾನ, ಅದರೊಳಗೆ ನಾನು ಒಬ್ಬಿರ್ತೀನಿ, ನಂದು ಅವನ ನೋಡ್ತಾನ ಅಂತ ಹೇಳಿ ಎಲ್ಲ ಭಾರವನ್ನು ಅವನ ಮೇಲೆ ಹಾಕ್ತಾನಲ್ಲ ಯಾವ ಭಕ್ತ, ಅವನ ಯೋಗಕ್ಷೇಮವನ್ನು ಪರಮಾತ್ಮ ನೋಡ್ಕೊತಾನ. ದ್ರೌಪದಿನೂ ಕೂಡ ಅವಳ ವಸ್ತ್ರಾಪಹರಣ ನಡೀತಾ ಇತ್ತು. ಅಂದ್ರೆ ಭಕ್ತಿಯ ಸೂಕ್ಷ್ಮತೆ ಎಷ್ಟಿರ್ತದ ಅನ್ನೋದನ್ನು ತಿಳ್ಕೊಳ್ಳೋದ್ರ ಸಲುವಾಗಿ ಹೇಳ್ತಾ ಇದ್ದೇವೆ. ವಸ್ತ್ರಾಪಹರಣ ನಡೆಯುವ ಸಂದರ್ಭದಲ್ಲಿ ಒಂದು ಕೈಯಿಂದ ತನ್ನ ಸೀರೆಯನ್ನ ಗಟ್ಟಿಯಂಗೆ ಹಿಡ್ಕೊಂಡಿದ್ಲು, ಇನ್ನೊಂದು ಕೈಯಿಂದ ಕೃಷ್ಣ ಕಾಪಾಡು ಅಂತ ಕರೀತಿದ್ಲು. ಒಂದು ಕೈಯಿಂದ ಸೀರೆ ಹಿಡ್ಕೊಂಡಾಳ, ಇನ್ನೊಂದು ಕೈಯಿಂದ ಕೃಷ್ಣನ ಕರಕತ್ತಾಳ. ಅಂದ್ರೆ ಕೃಷ್ಣನನ್ನ ಕರೆಯುವ ಮನೋಭಾವ ಪರಿಪೂರ್ಣ ಆಗಿಲ್ಲ ಇನ್ನು. ನನ್ನ ಹತ್ರನೂ ಶಕ್ತಿ ಅದ, ನನ್ನ ಕೈಯಿಂದ ನನ್ನ ವಸ್ತ್ರಾಪಹರಣವನ್ನು ಮನಸ್ಸು ಮಾಡಿದ್ರೆ ನಾನು ತಡೆಯಬಲ್ಲೆ ಅನ್ನುವಂಥ ಅಹಂಕಾರ ದ್ರೌಪದಿ ಒಳಗೆ ಸುಳಿತಾ ಇತ್ತು. ಆ ಕಾರಣಕ್ಕ ಎಲ್ಲಿವರೆಗೆ ಒಂದು ಕೈ ದ್ರೌಪದಿ ಸೀರೆ ಮೇಲಿತ್ತೋ, ಸೀರೆಯನ್ನು ಗಟ್ಟಿಯಂಗೆ ಹಿಡಿದಿತ್ತೋ, ಅಲ್ಲಿವರೆಗೆ ಕೃಷ್ಣ ಬರಲಿಲ್ಲ. ಯಾವಾಗ ಇನ್ನು ನಂದೆಲ್ಲ ಮುಗೀತು, ನನ್ನ ಕೈಯಿಂದ ನನ್ನನ್ನು ಕಾಪಾಡಿಕೊಳ್ಳಲಿಕ್ಕೆ ಆಗೋದಿಲ್ಲ, ಇನ್ನು ಕೃಷ್ಣನೇ ಕಾಪಾಡಬೇಕು, ಅವನು ಹೊರತು ನನಗೆ ಯಾರೂ ಗತಿ ಇಲ್ಲ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಹಿಡಿದ ಸೀರೆಯನ್ನ ಕೈ ಬಿಟ್ಟು ಎರಡೂ ಕೈಯನ್ನ ಮ್ಯಾಲೆ ಎತ್ತಿ ಕೃಷ್ಣ ಕಾಪಾಡು ಅಂದಾಗ ಕೃಷ್ಣ ಬಂದ, ಅಕ್ಷಯ ಅಂಬರವನ್ನು ನೀಡಿದ, ದ್ರೌಪದಿಯ ಮಾನವನ್ನ ಕಾಪಾಡಿದ. ಯಾವಾಗ? ಆ ಎರಡೂ ಕೈ ಮೇಲೆ ಎತ್ತಿದಾಗ, ಎರಡೂ ಕೈಯನ್ನು ಬಿಟ್ಟು ಪರಮಾತ್ಮನಿಗೆ ಸರ್ವಾರ್ಪಣ ಮನೋಭಾವನೆಯನ್ನ ತಾಳಿದಾಗ. ಅಂದ್ರೆ ಪರಮಾತ್ಮ ಯಾರನ್ನು ಕಾಪಾಡ್ತಾನ ಅಂದ್ರೆ ಅನನ್ಯವಾದ ಭಕ್ತಿಯಿಂದ, ಪರಿಪೂರ್ಣವಾಗಿರುವಂತಹ ಸದ್ಭಾವನೆಯಿಂದ, ಸರ್ವಾರ್ಪಣ ಮನೋಭಾವದಿಂದ ಯಾರು ಪರಮಾತ್ಮನಿಗೆ ಶರಣರಾಗ್ತಾರೋ ಅವರನ್ನ ದೇವರು ಕಾಪಾಡ್ತಾನ, ಕಾಪಾಡ್ತಾನ. ಒಂದ್ಸಲ ಕೃಷ್ಣ ಊಟಕ್ಕೆ ಕುಂತಿದ್ನಂತ, ರುಕ್ಮಿಣಿ ಊಟಕ್ಕೆ ಬಡ್ಸಾಕತ್ತಿದ್ಲು.
ಬಹಳ ಪಂಚ ಪಕ್ವಾನಗಳನ್ನೆಲ್ಲ ಮಾಡಿ ಊಟಕ್ಕೆ ನೀಡ್ತಾ ಇದ್ಲು. ಕೃಷ್ಣನು ಅಷ್ಟೇ ತೃಪ್ತಿಯಿಂದ ಊಟ ಮಾಡ್ತಾ ಇದ್ದ. ಸೆರಗಿನಿಂದ ಗಾಳಿನೂ ಬೀಸ್ತಾ ಇದ್ಲು, ಆಯಾಸ ಆಗಬಾರ್ದು ಅಂತ ಹೇಳಿ. ಊಟ ಇನ್ನೂ ಅರ್ಧ ಆಗಿರ್ಲಿಲ್ಲ, ಒಮ್ಮಿಂದ ಮೇಲೆ ಎದ್ದು ಓಡಿ ಹೋದ ಅಂತ ಕೃಷ್ಣ. ಊಟ ಬಿಟ್ಟು ಒಮ್ಮಿಂದ ಮೇಲೆ ಎದ್ದು ಓಡಿ ಹೋದ. ಯಾಕೆ ಹೋಗ್ತೀನಂತ ಹೇಳಲಿಲ್ಲ, ಎಷ್ಟೊತ್ತಿಗೆ ಬರ್ತೀನಂತ ಹೇಳಲಿಲ್ಲ, ಏನೂ ಹೇಳಲಾರ್ದ ದಿಢೀರಂತ ಎದ್ದು ಓಡಿ ಹೋದ ಕೃಷ್ಣ. ಇನ್ನು ಹೋದವ್ರು ಯಾವಾಗ ಬರ್ತಾರೋ ಏನೋ ಅಂತ ಹೇಳಿ ಬಾಗಿಲ ಕಡೆ ದಾರಿ ನೋಡ್ಕೋತ ರುಕ್ಮಿಣಿ ಕೊಡ್ರದ್ರಾಗನ ಹೋದ ಹೋದ ಅನ್ನೋದಕ್ಕನ ಹೊಳ್ಳಿ ಬಂದ. ಹಿಂಗ ಹೋಗಿದ್ದ ಹೋದ ತಕ್ಷಣ ಹೊಳ್ಳಿ ಬಂದ. ಹೊಳ್ಳಿ ಬಂದು ಊಟಕ್ಕೆ ನೀಡುವಂತ ಮತ್ತೆ ಊಟಕ್ಕೆ ಕೂತ್ಕೊಂಡಂತ. ರುಕ್ಮಿಣಿ ಅಂದ್ಲು, ಊಟಕ್ಕೆ ನೀಡಂಗಿಲ್ಲ, ನೀ ದಿಢೀರಂತ ಯಾಕೆ ಹಾದಿ, ಮತ್ತು ಹೋದ ಹೋದ ಅನ್ನೋ ತಡ ಇಲ್ದ ಮತ್ತೆ ವಾಪಸ್ ದಿಢೀರಂತ ಬಂದಲ್ಲ, ಇದ್ರ ಕಾರಣ ಹೇಳು, ಆಮೇಲೆ ಊಟ ಅಂದ್ಲು ರುಕ್ಮಿಣಿ. ಅವಾಗ ಅದ್ರದ್ದೊಂದು ದೊಡ್ಡ ಕಥೆ ಐತಿ, ಮೊದಲು ಊಟ ಮಾಡ್ತೀನಿ ಆಮೇಲೆ ಹೇಳ್ತಾನೆ ಅಂದ. ಇಲ್ಲ ಇಲ್ಲ, ಮೊದಲು ಇದನ್ನ ಹೇಳ್ಬೇಕು ಆಮೇಲೆ ಊಟ ಅಂದ್ಲು ರುಕ್ಮಿಣಿ. ಎಲ್ಲಾರ್ದು ಹೋಮ್ ಮಿನಿಸ್ಟರ್ ಮುಂದೆ ಶೂನ್ಯನೇ. ಬೇಕಾದಷ್ಟು ದೊಡ್ಡವದಾರಂದ್ರೆ, ಬೇಕಾದಷ್ಟು ದೊಡ್ಡ ಅಧಿಕಾರದಾಗ ಅದಾರ ಅಂದ್ರೂ ಅವ್ರ ಮುಂದೆ ಇವ್ರದ್ದು ಯಾರ್ದು ಆಟ ನಡೆಯಂಗಿಲ್ಲ, ನಮಗೆ ಗೊತ್ತದ ಅದು. ಖರೆ ಅಂತಾರೆ ನೋಡವ್ರೆಲ್ಲ, ಗೊತ್ತದ ಅವ್ರಿಗೆ. ಕೊನೆಗೆ ಕೃಷ್ಣ ಅಂದ, ಆಯ್ತು ಹೇಳ್ತೀನಿ ಅಂತ ಹೇಳಕ್ ಚಲೋ ಮಾಡ್ದ. ಏನೂ ಇಲ್ಲ, ನಾನು ಯಾಕೆ ಎದ್ದು ಹೋದೆ ಅಂದ್ರ, ಕಾಡಿನೊಳಗೆ ಒಬ್ಬ ಭಕ್ತ ಬರ್ತಾ ಇದ್ದ. ಬರುವಂತ ಭಕ್ತನನ್ನ ದೋಚ್ಕೊಳ್ಬೇಕು ಅಂತ ಹೇಳಿ ದರೋಡೆಕೋರರು 4 ಜನ ಸೇರ್ಕೊಂಡು ಅವನ ಮೇಲೆ ಕಲ್ಲು ಒಗಿತಾ ಇದ್ರು. ಕೃಷ್ಣ ನನ್ನನ್ನು ಕಾಪಾಡು, ನಾನು ಅಪಾಯದಲ್ಲಿದ್ದೇನೆ ಅಂತ ಆ ಭಕ್ತ ಜೋರಾಗಿ ನನ್ನ ಕೂಗಿದ. ಅವನ್ ಕಾಪಾಡಬೇಕು ಅಂತ ನಾನು ಹೋದೆ ಅಂದ. ಮತ್ತ ಅವ್ರನ್ನ ಕಾಪಾಡ್ಬೇಕಂತ ಹೋದವ್ರು ಕಾಪಾಡಿ ಬರ್ಬೇಕಾಗಿತ್ತು, ಮತ್ತ ಅಷ್ಟು ಅವಸರ್ಲೆ ಯಾಕೆ ಹೊಳ್ಳಿ ಬಂದ್ರಿ ಅಂತ ಕೇಳಿದ್ಲಕ್ಕೆ. ಅವಾಗ ಕೃಷ್ಣ ಹೇಳ್ದ, ನಾನು ಕಾಪಾಡ್ಬೇಕಂತ ಹೋಗಿದ್ದೆ, ನಾನು ಹೋಗೋ ತಡ ಇಲ್ದ ಅವ ಏನ್ ಮಾಡ್ದ ಅಂದ್ರೆ ಅವನು ಕಲ್ ತಗೊಂಡು ನಿಂತಿದ್ದ, ಅದಕ್ಕೆ ನಂದೇನ್ ಕೆಲ್ಸ ಇಲ್ಲ ಇಲ್ಲಿ ಅಂತ ತಿಳ್ಕೊಂಡು ವಾಪಸ್ ಬಂದೆ ನಾನು ಅಂತ ಹೇಳಿದ.
ಅಂದ್ರೆ ಎಲ್ಲಿವರೆಗೆ ದೇವರ ಮೇಲೆ ಪೂರ್ಣ ಭಾರ ಹಾಕ್ತಾನೋ ಅವಾಗ ದೇವರು ನಮ್ಮನ್ನ ಕಾಪಾಡ್ತಾನ, ದೇವರು ನಮ್ಮನ್ನ ಯೋಗಕ್ಷೇಮವನ್ನು ನೋಡ್ಕೊಳ್ತಾನ. ಅದಕ್ಕೆ ನಮ್ಮ ಬಂಡಿಗಣಿ ಭಕ್ತರು ಅನ್ನದಾನೇಶ್ವರರ ಮೇಲೆ ಅರ್ಧ ಮುರ್ಧ ಭಕ್ತಿ ವಿಶ್ವಾಸ ಇಟ್ಟವರಲ್ಲ, ಪೂರ್ಣ ಭಕ್ತಿಯನ್ನು ಮಾಡುವ ಭಕ್ತರು ಎಲ್ಲಿದಾರ ಅಂದ್ರೆ ಅದು ಬಂಡಿಗಣಿ. ಎಲ್ಲ ಭಾರವನ್ನು ಅವ್ರ ಮೇಲೆ ಹಾಕಿ ಜಗದ್ಗುರುಗಳು ಬರೋದು ಒಂದರೇ ಆಗಲಿ, ಎರಡರೇ ಆಗಲಿ, ಮೂರರೇ ಆಗಲಿ, ನಮಗೇನಾಗೋದದ, ಎಲ್ಲ ನಮ್ದು ಯೋಗಕ್ಷೇಮ ನೋಡೋರು ಅವರೇ ಅದಾರ ಅಂತ ಹೇಳಿ ಗಾಳಿ ಬೀಸ್ಕೋತ ಆರಾಮ್ ಕೂತ್ಕೊಂಡಿರಿ ನೀವು. ಮತ್ತು ಯಾರು ಹಿಂಗ ಭಕ್ತಿಯಿಂದ ಸಮರ್ಪಣ ಮನೋಭಾವದಿಂದ ದೇವರಿಗೆ, ಗುರುಗಳಿಗೆ, ಮಹಾತ್ಮರಿಗೆ ಶರಣಾಗತರಾಗ್ತಾರೋ ಅವರ ಯೋಗಕ್ಷೇಮವನ್ನು ಖಂಡಿತವಾಗಲೂ ಪರಮಾತ್ಮನೇ ನೋಡ್ಕೊಳ್ತಾನೆ, ಪರಮಾತ್ಮನೇ ನೋಡ್ಕೊಳ್ತಾನೆ. ಯೋಗಕ್ಷೇಮ ಅಂದ್ರೆ ಏನು ಗೊತ್ತೇನು? ಈ ಭಗವದ್ಗೀತೆಯ ಈ ಶ್ಲೋಕಕ್ಕೆ ಭಾಷ್ಯವನ್ನು ಬರೆಯೋ ಕಾಲಕ್ಕೆ ಶಂಕರಾಚಾರ್ಯರು ಬರ್ದಾರ ಕೆಳಗಡೆಗೆ, ಅಪ್ರಾಪ್ತಸ್ಯ ಪ್ರಾಪ್ತಿ ಯೋಗ ಪ್ರಾಪ್ತಸ್ಯ ಪರಿರಕ್ಷಣಂ ಕ್ಷೇಮ ಅಂತ. ನಮಗೆ ಏನು ಇಲ್ಲಲ್ಲ, ಏನು ನಮಗೆ ಕೊರತೆ ಇರ್ತದಲ್ಲ ಅದನ್ನ ತಂದು ಕೊಡೋದು ಯೋಗ. ಇನ್ನು ಯಾವುದು ನಮ್ಮ ಹತ್ರ ಇರ್ತೈತಲ್ಲ ಅದು ನಾಶ ಆಗ್ಲಾರ್ದಂಗೆ ನಮ್ಮನ್ನು ಕಾಪಾಡೋದು, ಅದನ್ನು ಕಾಪಾಡೋದೇನದಲ್ಲ ಅದು ಕ್ಷೇಮ ಅಂತ ಕರೆಸ್ಕೊಳ್ತದ. ಅಂದ್ರೆ ಇಲ್ಲದನ್ನ ತಂದು ಕೊಡೋದು, ಇದ್ದದ್ದನ್ನ ಸಂರಕ್ಷಣೆ ಮಾಡೋದು, ಈ ಎರಡೂ ಕೆಲಸವನ್ನು ಪರಮಾತ್ಮನೇ ಮಾಡ್ಲಿಕ್ಕೆ ನಿಂತ ಅಂದ್ರೆ ಚಿಂತೆ ಯಾವ್ದ್ರದ ಹೇಳಿ ನೋಡ. ನಮಗೇನ್ ಬೇಕು ಎಲ್ಲನೂ ದೇವರ ತಂದು ಕೊಡಕ್ ಹತ್ತಿದ. ಆಮೇಲೆ ನಮ್ಮ ಹತ್ರ ಏನೈತಿ ಎಲ್ಲನೂ ಅವನೇ ಕಾಪಾಡ್ಲಿಕ್ಕೆ ಕಂಕಣಬದ್ಧನಾಗಿ ನಿಂತ್ಕೊಂಡ ಅಂದ್ರ ಚಿಂತೆ ಮಾಡುವಂತಹ ಕಾರಣನೇ ಇಲ್ಲ. ಬಂಡಿಗಣಿಯ ಶ್ರೀಗಳವರು ತಮ್ಮ ಅವ್ಯಕ್ತ ರೂಪದಿಂದ ತಮ್ಮ ಭಕ್ತರನ್ನ ಈ ರೂಪದಲ್ಲಿ ನಿರಂತರ ಕಾಪಾಡ್ತಾ ಬಂದಿರೋಣದರಿಂದ ವರ್ಷದಿಂದ ವರ್ಷಕ್ಕ, ವರ್ಷದಿಂದ ವರ್ಷಕ್ಕ ಭಕ್ತರ ಸಂಖ್ಯೆ, ಜಾತ್ರೆಗೆ ಸೇರುವಂತಹ ಜನಸ್ತೋಮ ಅದು ಇಮ್ಮಡಿ ಮುಮ್ಮಡಿಯಾಗಿ ಬೆಳೆಯಲಿಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದನ್ನು ಬಹಳಷ್ಟು ಅಭಿಮಾನದಿಂದ ಇಲ್ಲಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ವರ್ಷದ 365 ದಿನಗಳಲ್ಲಿ 300ಕ್ಕಿಂತಲೂ ಹೆಚ್ಚು ದಾಸೋಹಗಳನ್ನು ಮಾಡೋದರ ಮೂಲಕ ಈ ಭಾಗದಲ್ಲಿ ಇತಿಹಾಸವನ್ನು ನಿರ್ಮಾಣ ಮಾಡಿರುವಂತಹ, ಈ ಪ್ರಮಾಣದಲ್ಲಿ ಒಂದು ಮಠ, ಒಬ್ಬರು ಮಹಾತ್ಮರು ದಾಸೋಹವನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಮಾಡಿ ತೋರಿಸಿರುವಂಥ ಕೀರ್ತಿ ಅದು ಬಂಡಿಗಣಿ ಮಠಕ್ಕೆ ಸಲ್ಲಬೇಕಾಗಿರುವಂತಹದ್ದು, ಬಂಡಿಗಣಿ ಮಠಕ್ಕೆ ಸಲ್ಲಬೇಕಾಗಿರುವಂತಹದ್ದು. ಆ ದಿಶೆಯಲ್ಲಿ ಇವತ್ತು ಈ ಮಠದ ಕೀರ್ತಿ ಬಾನೆತ್ತರಕ್ಕೆ ಬೆಳಗ್ತಾ ಇದೆ. ಅವರ ಕಾರ್ಯಕ್ಷಮತೆಯನ್ನು, ಜನಪ್ರೇಮವನ್ನು, ಧರ್ಮ, ದೇಶ, ಸಂಸ್ಕೃತಿ ಇವುಗಳನ್ನು ಉಳಿಸಿ ಬೆಳೆಸೋದಕ್ಕಾಗಿ ಅವರು ಹಮ್ಮಿಕೊಳ್ತಾ ಇರುವಂತಹ ಹಲವಾರು ಕ್ರಿಯಾಯೋಜನೆಗಳನ್ನು ಗಮನಿಸಿ ಇವತ್ತು ರಾಜ್ಯ ಸರ್ಕಾರನೂ ಕೂಡ ಅವರಿಗೆ ರಾಜ್ಯೋತ್ಸವದ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಒಂದು ಮಾತನ್ನು ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ, ಏನು ಅಂದ್ರೆ ರಾಜ್ಯೋತ್ಸವ ಪ್ರಶಸ್ತಿಯಿಂದ ನಮ್ಮ ಸ್ವಾಮಿಗಳು ದೊಡ್ಡವರಾಗಿಲ್ಲ, ಆ ಪ್ರಶಸ್ತಿಯಿಂದ ನಮ್ಮ ಸ್ವಾಮಿಗಳು ದೊಡ್ಡವರಾಗಿಲ್ಲ, ಬದಲಾಗಿ ನಮ್ಮ ಸ್ವಾಮಿಗಳಿಗೆ ಆ ಪ್ರಶಸ್ತಿ ಬಂದಿರೋಣದರಿಂದ ಆ ಪ್ರಶಸ್ತಿಯ ಗೌರವ ಹೆಚ್ಚಾಗಿದೆ ಅನ್ನುವಂಥದ್ದನ್ನು ನಾವು ಭಾವಿಸ್ಕೊಳ್ಬೇಕು. ಆ ರೀತಿಯಲ್ಲಿ ನಮ್ಮ ಬಂಡಿಗಣಿಯ ಮಠ ಕೆಲಸವನ್ನು ಮಾಡ್ತಾ ಬರ್ತಾ ಇದೆ. ಅದು ಗೋಶಾಲೆ ಇರಬಹುದು, ದಾಸೋಹ ಇರಬಹುದು, ಸಪ್ತಾಹ ಇರಬಹುದು, ಜಾತ್ರೆ ಇರಬಹುದು, ಅನೇಕ ಕಡೆ ಶಾಲಾ ಕಾಲೇಜುಗಳನ್ನು ತೆರೆಯೋದ್ರ ಮೂಲಕ ಶೈಕ್ಷಣಿಕವಾಗಿರುವಂಥ ಕಾರ್ಯ ಇರಬಹುದು. ಇವೆಲ್ಲವುಗಳನ್ನು ಇಲ್ಲಿ ಮಾಡ್ತಾ ಬರೋದ್ರ ಮೂಲಕ ಇವತ್ತು ವ್ಯಾಪಕವಾಗಿ ಶ್ರೀಮಠ ಬೆಳೀತಾ ಇದೆ. ನಮಗೆ ಗೊತ್ತಿದೆ, ಈ ಮಠಕ್ಕೆ ಬಂದಾಗ ಮೊದಲು ಕೇವಲ 200 ಜನರಿಗೆ ದಾಸೋಹ ಶುರುವಾಯಿತು. ಮೊದಲಿಗೆ ಬಂದಾಗ 200 ಜನರಿಗೆ ದಾಸೋಹ ಶುರುವಾಯಿತು. 200ರಿಂದ ಈ ದಾಸೋಹದ ಸಂಖ್ಯೆ ಬೆಳೀತಾ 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 2 ಲಕ್ಷ ವರ್ಷದ ಲೆಕ್ಕ ಹಾಕಿದ್ರೆ ಕೋಟ್ಯಂತರ ಜನ ಬಂದು ಊಟ ಮಾಡುವಂಥ ಮಹಾದಾಸೋಹ ಇಲ್ಲಿ ಬೆಳೆದು ನಿಂತಿದೆ. 500-600 ಹಸುಗಳನ್ನು ಸಾಕುವಂತಹ ಬಹಳ ದೊಡ್ಡ ಗೋಶಾಲೆ ಕೂಡ ಶ್ರೀಮಠದಲ್ಲಿ ಬೆಳೆದು ನಿಂತಿದೆ. ಇವೆಲ್ಲವುಗಳನ್ನು ಗಮನಿಸಿದ್ರೆ ಇಷ್ಟೆಲ್ಲ ಇದ್ರೂ ಕೂಡ ಮತ್ತು ಬಂಡಿಗಣಿ ಸ್ವಾಮಿಗಳು ಹೆಂಗಿರ್ತಾರಂದ್ರೆ ಏನೂ ಇರ್ಲಾರ್ದಂಗೆ ನಕ್ಕೋತ ಆರಾಮ್ ಇರ್ತಾರೆ. ಯಾಕಂದ್ರೆ ಅವರು ಮಾಡಿದ್ದನ್ನ ಎಲ್ಲವನ್ನ ನಿಭಾಯಿಸುವಂಥ ಕಾರ್ಯವನ್ನು ಅವರ ಭಕ್ತರೇ ಎಲ್ಲ ಮಾಡ್ಕೋತ ಬಂದಾರ. ಸಮಾಜಮುಖಿ ಮಠದ ಕಾರ್ಯಗಳನ್ನು ಭಕ್ತರು ಮಾಡ್ಕೋತ ಬಂದಾರ. ಆಮೇಲೆ ಭಕ್ತರ ಅನುವ ತನುವಗಳನ್ನು ಅವ್ರಿಗೆ ಗೊತ್ತಿರ್ಲಾರ್ದಂಗೆ ಅವರಿಗೆ ಪರಿಹಾರ ಮಾಡೋದರ ಮೂಲಕ ಅವರ ಯೋಗಕ್ಷೇಮವನ್ನು ಶ್ರೀಗಳು ನೋಡ್ಕೊತ ಬಂದಾರ. ಹೀಗಾಗಿ ಮಠ ಮತ್ತು ಭಕ್ತರ ಸಂಬಂಧ ಅದು ಅತ್ಯಂತ ಗಟ್ಟಿಗೊಳ್ಳೋದರ ಮೂಲಕ ಇವತ್ತು ಈ ಮಟ್ಟಕ್ಕೆ ಈ ಮಠದ ವೈಭವ ಬೆಳೀಲಿಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ನಮ್ಮ ಸಿದ್ದು ಕೊಣ್ಣೂರವರು ಹೇಳಿದಂಗೆ ಬರುವ ದಿನಮಾನಗಳಲ್ಲಿ ಸಿದ್ದರಾಮಯ್ಯನವರನ್ನು ಕರ್ಕೊಂಡು ಬಂದು ಈ ಮಠಕ್ಕೆ ಭೇಟಿ ಮಾಡಿಸಿ ಈ ಮಠದ ವೈಭವವನ್ನು ಅವರಿಗೆ ಪರಿಚಯ ಮಾಡಿಕೊಡುವಂತಹ ಜವಾಬ್ದಾರಿಯನ್ನು ನಮ್ಮ ಸಿದ್ದು ಕೊಣ್ಣೂರವರು ತೆಗೆದುಕೊಂಡು ಅವಶ್ಯವಾಗಿ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಇಲ್ಲೇ ವ್ಯಕ್ತ ಮಾಡ್ತಾ, ಆ ಮೂಲಕ ಸಿದ್ದರಾಮಯ್ಯನವರು ಬರೋದ್ರಿಂದ ಮಠಕ್ಕೆ ಬಹಳ ದೊಡ್ಡ ಕೀರ್ತಿ ಬರ್ತದಂತ ಏನಿಲ್ಲ, ಸಿದ್ದರಾಮಯ್ಯನವ್ರಿಗೆ ಒಳ್ಳೇದಾಗ್ತದೆ. ಅವ್ರಿಗೆ ಒಳ್ಳೇದಾಗೋ ಸಲುವಾಗಿ ಅವರು ಬಂದರೆ ಒಳ್ಳೇದಾಗತ್ತೆ ಅನ್ನುವಂಥದ್ದನ್ನು ಈ ಮೂಲಕ ವ್ಯಕ್ತ ಮಾಡ್ತಾ, ನೀವೆಲ್ಲ ಬಹಳ ಹೊತ್ತಿನಿಂದ ಕಾಯ್ಕೋತ ಕುಂತೀರಿ. ನಿಮ್ಮ ನೋಡಿದ್ರೆ ಇನ್ನೂ ಹೇಳ್ಬೇಕು ಅನಿಸ್ತತಿ, ಆದರೆ ನಾವು ಕಾರಣಾಂತರಗಳು ನಿಮಗೆಲ್ಲ ಗೊತ್ತದ. ಇವತ್ತು ಅಕ್ಷಯ ತೃತೀಯ, ಬಸವ ಜಯಂತಿ, 3:30 ಮುಹೂರ್ತ, ಬಹಳ ಕಡೆಗೆ ಕಾರ್ಯಕ್ರಮಗಳು. ಮತ್ತು ನಮ್ಮ ಪರಿಸ್ಥಿತಿ ಹೆಂಗಿರ್ತದೆ ಅಂದ್ರೆ, ಒಂದು ಕಡೆ ಹೋಗಿ ಸಿಕ್ಕೊಂಡು ಬಿಟ್ವಿ ಅಂದ್ರೆ ಅಲ್ಲಿಂದ ಕಿತ್ಕೊಂಡು ಬರೋದು ಬಹಳ ಕಷ್ಟ. ಎಲ್ಲಿ ಹೋಗ್ತೀವೋ ಅಲ್ಲಿ ಬೇರೆ ಇಳ್ಕೊಂಡು ಬಿಡ್ತಾವ, ಅಲ್ಲಿ ಜನರು ಬಿಡೋ ತನಕ ಹೋಗಾಕ ಬರಂಗಿಲ್ಲ. ಹಿಂಗಾಗಿ ಅನಿವಾರ್ಯವಾಗಿ ಸ್ವಲ್ಪ ವಿಳಂಬ ಆಯಿತು. ಆದರೂ ಕೂಡ ಅಪಾರ ಸಂಖ್ಯೆಯಲ್ಲಿ ನಿಮ್ಮನ್ನೆಲ್ಲ ನೋಡಿದಾಗ ಏನು ದೂರದಿಂದ ಪ್ರಯಾಣ ಮಾಡಿ ಬಂದು ಆಯಾಸ ಆಗಿತ್ತಲ್ಲ, ಆ ಆಯಾಸ ಎಲ್ಲ ಮಾಯ ಆಗಿ ಬಹಳಷ್ಟು ಸಂತೋಷವಾಗಿ ಈ ಜಾತ್ರೆಯಲ್ಲಿ ನಾವು ಪಾಲ್ಗೊಳ್ತಾ ಇದ್ದೇವೆ ಅನ್ನುವಂಥದ್ದನ್ನು ವ್ಯಕ್ತ ಮಾಡ್ತಾ, ಮುಂಬರುವ ದಿನಮಾನಗಳಲ್ಲಿ ಶ್ರೀಮಠದ ವೈಭವ ಇನ್ನೂ ಉತ್ತರೋತ್ತರವಾಗಿ ಬೆಳೀಲಿ. ಚಕ್ರವರ್ತಿ ಅನ್ನದಾನೇಶ್ವರರ ಆರೋಗ್ಯ ಚೆನ್ನಾಗಿದ್ಕೊಂಡು ಇದೇ ರೀತಿಯಾಗಿ ಧರ್ಮ ಕಾರ್ಯಗಳು ಅವರಿಂದ ಸುದೀರ್ಘ ಕಾಲದವರೆಗೆ ನಡೆಯೋದರ ಮೂಲಕ ಈ ಭಾಗದಲ್ಲಿ ಒಂದು ಧಾರ್ಮಿಕವಾಗಿರುವಂತಹ ಇತಿಹಾಸ ನಿರ್ಮಾಣ ಆಗಲಿ ಅನ್ನುವಂತಹ ಮಾತನ್ನು ಹೃತ್ಪೂರ್ವಕವಾಗಿ ಹಾರೈಸಿ ಇವತ್ತು ಮಠದ ಕಟ್ಟಡವನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸಿದ್ದು ಕೊಣ್ಣೂರವರು ಸಂಪೂರ್ಣವಾಗಿರುವಂತಹ ಸಹಕಾರವನ್ನು ನೀಡೋದಾಗಿ ಘೋಷಣೆಯನ್ನು ಮಾಡಿದ್ದಾರೆ. ಅವರು ಶುರು ಮಾಡಿದ ಕಾರ್ಯ ಯಾವುದೋ ಅರ್ಧಕ್ಕೆ ನಿಂತು ಉದಾಹರಣೆನೇ ಇಲ್ಲ. ಶುರು ಆಗೋದಷ್ಟೇ ತಡ ಆಯಿತು ಅಂದ್ರೆ ನಾವೊಂದು ನೀವೊಂದು ಅವರೊಂದು ಇವರೊಂದು ಅನ್ಕೋತ ಗೊತ್ತಿರ್ಲಾರ್ದಂಗನ ಆ ಕಾರ್ಯ ಪೂರ್ಣ ಆಗುವಂಥ ಶಕ್ತಿ ಅವರಲ್ಲಿದೆ ಅನ್ನುವಂಥದ್ದನ್ನು ಇಲ್ಲೇ ವ್ಯಕ್ತ ಮಾಡ್ತಾ, ಅದಕ್ಕೆ ಕಾರಣ ಅವರಲ್ಲಿರುವಂತಹ ಸಮಾಜ ಪ್ರೇಮ, ಆಮೇಲೆ ಅವರಲ್ಲಿರುವಂಥ ದೈವಭಕ್ತಿ, ಆ ನಂತರ ಅವರು ಪಡೆದುಕೊಂಡಿರುವಂತಹ ದೈವ ಕೃಪೆ ಮತ್ತು ದೈವ ಸಿದ್ಧಿ, ಇವೆಲ್ಲವುಗಳ ಫಲವಾಗಿ ಅವರು ಅಂದ್ಕೊಂಡದ್ದೆಲ್ಲ ಸುಲಭವಾಗಿ ಸರಳವಾಗಿ ಅದು ಸಂಪನ್ನಗೊಳ್ತದ ಅನ್ನುವಂಥದ್ದನ್ನು ಇಲ್ಲಿ ವ್ಯಕ್ತ ಮಾಡ್ತಾ, ಪಾಲ್ಗೊಂಡಿರುವಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸನ್ಮಂಗಲವನ್ನು ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.